ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ತೀರ್ಥ ಶಿವು. ನನ್ನ ಕತೆ ನಿಮ್ಮ ಜೊತೆ. ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದು ವಾಚಿಸುತ್ತಿರುವ ನನ್ನದೇ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಕತೆ ಕೇಳೋಕೆ ಮೊದಲು ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಕತೆ ಕೇಳಿ. ಬನ್ನಿ ಕತೆ ಕಡೆ ಹೋಗೋಣ. ಕಾರಿನಲ್ಲಿ ಕುಳಿತರೂ ಅವನು ಅವಳನ್ನೇ ನೋಡುತ್ತಿದ್ದ. ಅವಳು ಕೂಡ ಅವನನ್ನೇ ನೋಡುತ್ತಿದ್ದಳು. ಕಾರ್ ಸ್ಟಾರ್ಟ್ ಮಾಡಿದ ಶೌರ್ಯ ತುಸು ಮುಂದೆ ಹೋಗಿ ಮತ್ತೆ ಹಿಂದೆ ಬಂದು ಕಾರ್ ನಿಲ್ಲಿಸಿ ಅವಳತ್ತ ಹೋಗುತ್ತಾನೆ. ಅವಳಿನ್ನೂ ಅಳುತ್ತಲೇ ನಿಂತಿದ್ದಳು. ಅವಳೆದುರು ಬರುವ ಶೌರ್ಯ ಅವಳ ಕೈಗೆ ಕರ್ಚೀಫ್ ಇಟ್ಟು, ಬೇಗ ಮನೆಗೆ ಹೋಗು ಹೆಂಡ್ತಿ, ಮಳೆ ಬರುವ ಹಾಗಿದೆ ಎಂದು ಮತ್ತೆ ಅಲ್ಲಿಂದ ಹೋಗುತ್ತಾನೆ. ಅವನು ಅಲ್ಲಿಂದ ಹೋದ ಒಂದೆರಡು ನಿಮಿಷದಲ್ಲೇ ಧೋ ಎಂದು ಸುರಿಯಲು ಆರಂಭಿಸಿತ್ತು ಮಳೆ. ಆದರೂ ಅವಳು ನಿಂತಲ್ಲೇ ನಿಂತಿದ್ದಳು. ಮಳೆ ಬರುವ ಮೊದಲೇ ಮನೆ ಸೇರಬೇಕು ಎಂದುಕೊಂಡಿದ್ದ ಹುಡುಗಿಗೆ ಈಗ ಮಳೆ ಬಂದದ್ದು ಒಂದು ರೀತಿಯ ವರವೇ ಆಗಿತ್ತು. ಸುಲಭವಾಗಿ ಯಾರೆದುರು ತನ್ನ ಕಣ್ಣೀರನ್ನು ತೋರ್ಗೊಡದ ಐಕ್ಯ ಈಗ ತನ್ನ ಜೀವದ ಗೆಳತಿ ಮಾಡಿ ಹೋಗಿರುವ ಆಪಾದನೆ, ಅವಳು ತನ್ನ ಮೇಲೆ ಹೊರೆಸಿರುವ ಕಳಂಕವನ್ನು ನೆನೆದು ಭೋರೆಂದು ಅಳುತ್ತಿದ್ದಳು. ಜೊತೆ ಜೊತೆಗೆ ತಾನು ಪ್ರೀತಿಸಿದ ಹುಡುಗ ಕೂಡ ತನ್ನನ್ನು ನಂಬಲಿಲ್ಲ ಎನ್ನುವ ದುಃಖ ಅವಳ ಕಣ್ಣೀರ ಹರಿವನ್ನು ಹೆಚ್ಚು ಮಾಡಿತ್ತು. ಆದರೂ ಅವಳು ಅಳುತ್ತಿದ್ದಾಳೆ ಎಂದು ಯಾರಿಗೂ ತಿಳಿಯದು. ಯಾಕೆಂದರೆ ಅವಳ ಕಣ್ಣೀರನ್ನು ತನ್ನ ಜೊತೆಯೇ ಮಳೆರಾಯ ತೊಡೆಯುತ್ತಿದ್ದ. ಹಾಗಾಗಿ ಶೌರ್ಯ ಕೊಟ್ಟ ಕರ್ಚೀಫ್ ಮತ್ತು ಸ್ಯಾಮ್ನ ಡೆತ್ ನೋಟ್ ಹಿಡಿದ ಐಕ್ಯ ಅಳುತ್ತಿದ್ದರೂ ನೆನೆಯುತ್ತಿದ್ದರೂ ನೇರವಾಗಿ ಸ್ಯಾಮ್ನ ಸಮಾಧಿಯ ಸ್ಥಳಕ್ಕೆ ಹೋಗುತ್ತಾಳೆ. ಏನಪ್ಪ ಇವತ್ತು ಕೈಯಲ್ಲಿ ಹೂವಿಲ್ಲದೆ ಬಂದಿದ್ದಾಳೆ ಈ ಐಕ್ಯ ಚಂದ್ರನಂತ ಯೋಚನೆ ಮಾಡ್ತಾ ಇದೆಯಾ ಸ್ಯಾಮ್? ಹೇಗೆ ತರಲಿ ಹೇಳು? ನಿನಗೆ ನಿನ್ನ ಬದುಕಿಗೆ ಕೇವಲ ಹೂವನ್ನೇ ಬಯಸಿದ ನನ್ನನ್ನೇ ಎಲ್ಲರೆದುರು ಮುಳ್ಳಾಗಿಸಿ ಹೋದ್ಯಲ್ಲ ಸ್ಯಾಮ್. ನೀನು ಹೋಗುವ ಮುನ್ನ ನನ್ನ ಮೇಲೆ ಎಷ್ಟು ದೊಡ್ಡ ಕಳಂಕ ಹೊರಿಸಿ ಹೋಗಿದ್ದೀಯಾ? ಯಾಕೆ ಹೀಗೆ ಮಾಡಿದೆ ಸ್ಯಾಮ್? ನನ್ನಿಂದ ನಿನಗೇನು ದ್ರೋಹ ಆಗಿತ್ತು? ನಾನು ಯಾವಾಗ ನನ್ನ ಭಾವನನ್ನು ಲವ್ ಮಾಡಿದೆ? ಹೋಗಲಿ, ನೀನು ಯಾವಾಗ ನನ್ನ ಭಾವನನ್ನು ಪ್ರೀತಿಸಿದೆ? ಈ ವಿಚಾರವೇ ನನಗೆ ಹೊಸದು. ನೀನು ಬದುಕಿದ್ದವರೆಗೂ ನನಗೆ ಇದರ ಬಗ್ಗೆ ಸುಳಿವು ಸಹ ಕೊಡಲಿಲ್ಲ. ಆದರೂ ನೀನು ಮಾಡಿರುವ ಆರೋಪದಲ್ಲಿ ಮತ್ತು ಅಪವಾದದಲ್ಲಿ ಸ್ವಲ್ಪವೂ ಹುರುಳಿಲ್ಲ ಅನ್ನೋದು ನಂಗೊತ್ತು. ನೀನು ನನ್ನ ಬಗ್ಗೆ ಹೀಗೆಲ್ಲ ಹೇಳಿದೀಯ ಎನ್ನುವುದು ನನಗೆಷ್ಟು ನೋವು ಕೊಡುತ್ತಿದೆಯೋ, ನನ್ನ ಭಾವನ ಮೇಲೆ ನೀನು ಮಾಡಿರುವ ಅಪವಾದ ನಿಜಕ್ಕೂ ನನಗೆ ಕೋಪ ತರಿಸಿದ್ದು. ನನ್ನ ಭಾವ ಏನು ಅನ್ನೋದು ನಂಗೆ ಗೊತ್ತು. ನಾನವರ ಸ್ವಂತ ಮಾವನ ಮಗಳೇ ಆದರೂ ಇದುವರೆಗೂ ಎಂದಿಗೂ ಅವರು ಎಲ್ಲೆ ಮೀರಿ ವರ್ತಿಸಿಲ್ಲ. ಐಶು ಅಕ್ಕನನ್ನು ಅವರಿಗೆ ಮದುವೆ ಮಾಡಬೇಕು ಅಂದಾಗಲೂ ಅವರು ಅವಳಿಂದ ದೂರವೇ ಇದ್ದವರು. ಅಂತಹದ್ರಲ್ಲಿ ನಿನ್ನನ್ನು ಅವರು ಗರ್ಭಿಣಿ ಮಾಡ್ತಾರಾ? ಹೆಣ್ಣು ಅಂದರೆ ಆ ಮನುಷ್ಯ ಎಷ್ಟು ಗೌರವ ಕೊಡ್ತಾರೆ ಅನ್ನೋದು ನನಗೆ ಮಾತ್ರ ಗೊತ್ತು. ನೀನೇ ಎಲ್ಲೋ ಎಡವಿದ್ದೀಯಾ, ಕೊನೆಗೆ ಅದನ್ನು ನಮ್ಮಿಬ್ಬರ ಮೇಲೆ ಹಾಕಿ ಹೋಗಿದ್ದೀಯಾ. ಹಾಗಾದರೆ ನೀನು ಇದೇ ವಿಚಾರಕ್ಕೆ ನನ್ನ ಜೊತೆ ಮಾತು ಬಿಟ್ಟಿದ್ದು, ಕೋಪ ಮಾಡಿಕೊಂಡಿದ್ದು. ಆದರೆ ಬಾಯಿ ಬಿಟ್ಟು ಹೇಳಲೇ ಇಲ್ವಲ್ಲ. ನಾನೇ ನಿನ್ನನ್ನು ಮಾತನಾಡಿಸಲು ಬಂದಾಗಲೂ ನೀನು ನನಗೆ ಮುಖ ಕೊಟ್ಟು ಮಾತನಾಡಲೇ ಇಲ್ಲ. ಯಾಕೆ ಈ ರೀತಿ ಮಾಡಿ ಹೋದೆ ಸ್ಯಾಮ್?
ನಿನ್ನ ತಮ್ಮ ಪ್ರಿನ್ಸ್ನ ಮುಖ ನೋಡದೆ ಹೋದರೂ ನಾನವನನ್ನು ಬಹುವಾಗಿ ಪ್ರೀತಿಸುತ್ತಿದ್ದೆ ಎನ್ನುವ ವಿಚಾರ ನಿನಗೂ ಗೊತ್ತಿತ್ತು. ಆದರೂ ಕೊನೆಯಲ್ಲಿ ಹೇಗೆ ಹೇಳಿದೀಯ ನೋಡು, ಐಕ್ಯ ಚಂದ್ರನ್ ಬಹಳ ಕೆಟ್ಟವಳು, ಕೆಟ್ಟ ಹೆಣ್ಣು, ಅವಳನ್ನು ಬಿಟ್ಟು ಬೇರೆ ಯಾವುದಾದ್ರೂ ಒಳ್ಳೆ ಹುಡುಗಿಯನ್ನು ನೋಡ್ಕೊ ಎಂದು ನಿನ್ನ ತಮ್ಮನಿಗೆ ಸಲಹೆ ಕೊಟ್ಟಿದ್ದೀಯಾ? ತುಂಬ ಒಳ್ಳೆ ಸಲಹೆಯನ್ನೇ ಕೊಟ್ಟಿದ್ದೀಯಾ ಬಿಡು. Thanks Sam, ನನಗೆ ಇದೆಲ್ಲ ಆಗಬೇಕಾಗಿದ್ದೆ. ನಿನ್ನ ತಮ್ಮ ಪ್ರಿನ್ಸ್ ಅಲ್ಲಲ್ಲ, ನನ್ನ ಮಾಜಿ ಗಂಡ ಶೌರ್ಯ ಆಗಾಗ ಹೇಳ್ತಾ ಇದ್ರು, ಎಲ್ಲರಿಗೂ ಒಳ್ಳೆಯದು ಮಾಡೋಕೆ ಹೋಗಬೇಡ, ಮದರ್ ತೆರೆಸಾ ಆಗಬೇಡ ಅಂತ. ಆದರೆ ನನಗೆ ಆ ರೀತಿಯ ಬುದ್ಧಿ ಮೊದಲಿಂದಲೂ ಬರಲೇ ಇಲ್ಲ. ಕಷ್ಟದಲ್ಲಿರುವವರಿಗೆ ನಮ್ಮ ಕೈಲಾದ ಸಹಾಯ ಮಾಡಬೇಕು ಎಂದುಕೊಳ್ಳುವ ನನ್ನ ಒಳ್ಳೆಯ ಗುಣವೇ ನನಗೆ ಮುಳುವಾಯಿತು. ನನ್ನ ತಮ್ಮ ತುಂಬ ಒಳ್ಳೆಯವನು, ಅವನಿಗೂ ನಿನಗೂ ಜೋಡಿಯಾಗುತ್ತೆ, ಹಾಗೆ ಹೀಗೆ ಏನೆಲ್ಲ ಹೇಳಿ ನಾನು ಅವನನ್ನು ಪ್ರೀತಿಸುವಂತೆ ಮಾಡಿ ಕೊನೆಗೆ ನನ್ನ ಪ್ರೀತಿಗೆ ದ್ವೇಷದ ಕಿಡಿ ಹಚ್ಚಿ ಹೋದಿಯಲ್ಲ ಸ್ಯಾಮ್ ಎಂದವಳು ಸಮಾಧಿಯ ಎದುರು ಮಂಡಿಯೂರಿ ಕುಳಿತು ಅಳುತ್ತಿದ್ದಾಳೆ. ಇದುವರೆಗೂ ನನಗೊಂದು ಖುಷಿಯಾದರೂ ದುಃಖವಾದರೂ ನಿನ್ನ ಹತ್ತಿರವೇ ಬಂದು ಹೇಳಿಕೊಳ್ಳುತ್ತಿದ್ದೆ. ಎಲ್ಲರ ಪಾಲಿಗೂ ನೀನು ಸತ್ತು ಹೋಗಿದ್ರೂ ನಾನಂತೂ ಅವಳು ದೈಹಿಕವಾಗಿ ಮಾತ್ರ ನಮ್ಮಿಂದ ದೂರ ಹೋಗಿದ್ದಾಳಷ್ಟೇ, ಅದರ ಹೊರತಾಗಿ ನನ್ನ ಸ್ಯಾಮ್ ನಮ್ಮ ಜೊತೆ ಇರುತ್ತಾಳೆ ಎನ್ನುತ್ತಿದ್ದೆ. ಎಷ್ಟೋ ಜನರ ಹತ್ತಿರ ಅವಳಿಗಿರುವ ಒಳ್ಳೆಯ ಮನಸ್ಸಿಗೆ ಖಂಡಿತವಾಗಿಯೂ ಅವಳಿಗೆ ಮತ್ತೊಂದು ಜನ್ಮ ಸಿಕ್ಕಿರುತ್ತೆ, ನನ್ನ ಸ್ಯಾಮ್ ಇಲ್ಲೇ ಎಲ್ಲೋ ಹುಟ್ಟಿರ್ತಾಳೆ ಅಂತೆಲ್ಲ ಹೇಳ್ತಿದ್ದೆ. ಒಟ್ಟಿನಲ್ಲಿ ಜೊತೆಗಿರದ ಜೀವ ಎಂದೆಂದೂ ಜೀವಂತ ಎನ್ನುವಂತೆ ನಿನ್ನನ್ನು ಇನ್ನೂ ನನ್ನ ಜೊತೆ ಇರಿಸಿಕೊಂಡಿರುವ ಹಾಗೆ ಫೀಲ್ ಮಾಡ್ತಾ ಇದ್ದೆ. ಮೊನ್ನೆ ಸಹ ನಿನ್ನ ತಮ್ಮ ಹೀಗೆಲ್ಲ ಮಾಡ್ತಾ ಇದ್ದಾನೆ ಅಂತ ನಿನ್ನ ಹತ್ತಿರವೇ ದೂರು ಹೇಳಿದೆ. ನಾನೆಷ್ಟು ದಡ್ಡಿಯಲ್ವಾ, ನಿನ್ನ ತಮ್ಮ ಹೀಗೆಲ್ಲ ಮಾಡೋಕೆ ಮುಖ್ಯ ಕಾರಣವೇ ನೀನು ಅನ್ನೋದು ನನಗೆ ಗೊತ್ತೇ ಆಗಲಿಲ್ಲ ನೋಡು. ಇದುವರೆಗೂ ನಿನ್ನ ಸಾವಿಗೆ ನಾನು ಸಂತಾಪ ಸೂಚಿಸುತ್ತಿದ್ದೆ, ಆದರೆ ಇವತ್ತಿಂದ ನಿನ್ನ ಸಾವಿಗೆ ನಾನು ಸಂತಾಪ ಸೂಚಿಸಲ್ಲ. ಯಾಕೆ ಗೊತ್ತಾ? ನೀನು ನನ್ನನ್ನು ಮತ್ತು ಅಪ್ಪು ಭಾವನನ್ನು ತಪ್ಪು ತಿಳಿದು ಡೆತ್ ನೋಟ್ ಬರೆದಿಟ್ಟು ಹೋಗಿದ್ದೀಯಾ ಅಂತಲ್ಲ, ಮದುವೆಗೂ ಮೊದಲೇ ಕಾಲು ಜಾರಿ ತಾಯಿ ಆಗ್ತಾ ಇದೆಯಲ್ಲ, ಈ ವಿಚಾರಕ್ಕೆ ನಾನು ನಿನ್ನನ್ನು ಕಂಡ್ರೆ ಅಸಹ್ಯ ಪಡ್ತೀನಿ. ಒಂದೊಮ್ಮೆ ನೀನು ಬದುಕಿದ್ದಾಗ ಈ ವಿಚಾರ ತಿಳಿದಿದ್ರೆ ಖಂಡಿತವಾಗಿಯೂ ನಾನು ನಿನ್ನ ಕಪಾಳಕ್ಕೆ ಬಾರಿಸುತ್ತಿದ್ದೆ. ಅಷ್ಟೇ ಅಲ್ಲ, ನಿನ್ನ ಗರ್ಭಕ್ಕೆ ಕಾರಣವಾದ ವ್ಯಕ್ತಿಯ ಜೊತೆಯೇ ನಿನ್ನ ಮದುವೆ ಕೂಡ ಮಾಡಿಸುತ್ತಿದ್ದೆ. ಏನೇ ಆಗಲಿ, ನೀನು ಮಾಡಿರೋದು ತಪ್ಪು. ಫಸ್ಟ್ ಆಫ್ ಆಲ್ ನೀನೇ ತಪ್ಪು ಮಾಡಿ ಕೊನೆಗೆ ಹೇಡಿಯ ಹಾಗೆ ಆತ್ಮಹತ್ಯೆ ಮಾಡಿಕೊಂಡಿದ್ದೀಯಾ. ಅದಕ್ಕೆ ತಪ್ಪೇ ಮಾಡದವರನ್ನು ಅಪರಾಧಿಗಳ ಸ್ಥಾನದಲ್ಲಿ ನಿಲ್ಲಿಸಿದ್ದೀಯಾ. ಆದರೆ ನಮ್ಮಿಬ್ಬರ ನಿರಪರಾಧಿತ್ವವನ್ನು ನಾನು ಸಾಬೀತು ಮಾಡ್ತೀನಿ, ಖಂಡಿತವಾಗಿಯೂ ಸಾಬೀತು ಮಾಡ್ತೀನಿ ಎಂದವಳು ಮೇಲೆದ್ದು ಸರಿಯಾಗಿ ಮತ್ತೆ ಅಲ್ಲಿಯೇ ಕೂರುತ್ತಾಳೆ. ಅವಳ ಸಮಾಧಿಯ ಮೇಲೆ ತಲೆ ಇಟ್ಟು ಕಣ್ಣು ಮುಚ್ಚುತ್ತಾಳೆ. ಒಂದಷ್ಟು ಹೊತ್ತು ಮಳೆಯನ್ನು ಲೆಕ್ಕಿಸದೆ ಹಾಗೆ ಮಲಗಿದ್ದ ಐಕ್ಯ ಮಳೆ ಹನಿ ಕಡಿಮೆಯಾದಾಗ ಎದ್ದು ಮತ್ತೆ ಅಲ್ಲಿಯೇ ಸಮಾಧಿಗೆ ಒರಗಿದ ಹಾಗೆ ಕೂರುತ್ತಾಳೆ. ಈಗ ಅವಳ ಮನಸ್ಸು ಶಾಂತವಾಗಿತ್ತು. ಅವಳ ದುಃಖ ತಹಬದಿಗೆ ಬಂದಿತ್ತು.
ಇದುವರೆಗೂ ಶೌರ್ಯ ಯಾಕೆ ಹೀಗೆಲ್ಲ ಮಾಡಿದ, ಯಾಕೆ ಈ ರೀತಿ ವರ್ತಿಸುತ್ತಿದ್ದಾನೆ ಎಂದೆಲ್ಲ ಯೋಚಿಸುತ್ತಿದ್ದೆ. ಈಗ ಎಲ್ಲದಕ್ಕೂ ಉತ್ತರ ಸಿಕ್ಕಿದೆ. ನಿಜಕ್ಕೂ ನನಗೆ ಎಷ್ಟೋ ಸಮಾಧಾನ ಆಯಿತು. ಇನ್ನು ಯಾವ ನಿರೀಕ್ಷೆಯನ್ನು ನಾನಿಟ್ಟುಕೊಳ್ಳುವುದಿಲ್ಲ. ಅವನ ಅಕ್ಕ ಹೇಳಿದಂತೆಯೇ ನನ್ನಂಥ ಕೆಟ್ಟ ಹೆಣ್ಣನ್ನು ಜೀವನದಿಂದ ತೆಗೆದುಹಾಕಿ ಬಹಳ ಒಳ್ಳೆಯ ಸಂಗಾತಿಯ ಕೈ ಹಿಡಿಯುತ್ತಿದ್ದಾನೆ. ಹಿಡಿಯಲಿ. ಮೊದಲಿಂದಲೂ ನನಗೆ ಯಾರನ್ನು ಬಲವಂತವಾಗಿ ಪ್ರೀತಿಸಿ ಅಥವಾ ಬೇರೆಯವರಿಂದ ಬಲವಂತವಾಗಿ ಪ್ರೀತಿ ಪಡೆಯುವ ಹಪಹಪಿ ಇಲ್ಲ. ಹಣೆಯಲ್ಲಿ ಬರೆದಂತೆ ಆಗುತ್ತೆ. ನಾನಂತೂ ಇನ್ಯಾವತ್ತೂ ಅವನ ಹತ್ತಿರ ಹೋಗುವ ಸೀನೆಲ್ಲ ಇಲ್ಲ. ಆದರೂ ಈ ಅಕ್ಕ ತಮ್ಮಂದಿರ ಹುಚ್ಚನ್ನು ಬಿಡಿಸದೆ ಹೋದರೆ ನಾನು ಐಕ್ಯ ಚಂದ್ರನ್ ಅಲ್ವೇ ಅಲ್ಲ. ಮೂರು ಜನ ಮೆಂಟಲ್ ಗಿರಾಕಿಗಳು. ಹೋದವಳು ಹೋದಳು, ಇರುವವರು ನನ್ನ ಮೇಲೆ ದ್ವೇಷ ಸಾಧಿಸುತ್ತಾರಂತೆ. ನಿಮ್ಮಿಬ್ಬರಿಗೂ ತಕ್ಕ ಉತ್ತರ ಕೊಡ್ತೀನಿ ಎಂದು ಒದ್ದೆಯಾಗಿದ್ದ ತನ್ನ ಮುಖವನ್ನು ಒರೆಸಿದವಳು ತನ್ನ ಸ್ಕೂಟಿಯೊಳಗಿಂದ ಫೋನ್ ತೆಗೆದು ಅಲ್ಲಿಯೇ ಕುಳಿತು ತನ್ನ ಅಪ್ಪು ಭಾವನಿಗೆ ಕಾಲ್ ಮಾಡ್ತಾಳೆ. ಅವಳ ಕರೆಯನ್ನು ಸ್ವೀಕರಿಸಿದ ಅಪ್ಪು, ಹಲೋ ಅಚ್ಚುಕುಟ್ಟಿ, ಹೇಗಿದ್ದೀಯಾ ಎನ್ನಲು, ಇದ್ದೀನಿ ಭಾವ, ನೀವು ಹೇಗಿದ್ದೀರಾ ಎಂದು ಮರುಪ್ರಶ್ನೆ ಹಾಕುತ್ತಾಳೆ ಐಕ್ಯ. ಅವಳ ಧ್ವನಿಯಲ್ಲಿದ್ದ ವೇದನೆಯನ್ನು ಗಮನಿಸಿದ ಅಪ್ಪು, ವಿಚಾರ ನಂಗೂ ಗೊತ್ತಾಯಿತು ಅಚ್ಚುಕುಟ್ಟಿ, ಆದರೆ ಅದನ್ನೇ ನೆನೆದು ನೀನು ಇಷ್ಟು ನೊಂದುಕೊಳ್ಬೇಡ. ನೀನು ಎಷ್ಟೊಂದು ಸ್ಟ್ರಾಂಗ್ ಹುಡುಗಿ, ಅಂಥದ್ರಲ್ಲಿ ನೀನೇ ಹೀಗೆ ಕುಸಿದು ಹೋದರೆ ಹೇಗೆ? ಕೆಲವೊಮ್ಮೆ ಜೀವನವೇ ಹೀಗೆ ಅಚ್ಚುಕುಟ್ಟಿ, ನಾವು ಏನನ್ನು ಯೋಚಿಸಿದರೆ ಅದು ಇನ್ಯಾವುದೋ ತಿರುವಲ್ಲಿ ನಮ್ಮನ್ನು ನಿಲ್ಲಿಸಿಬಿಡುತ್ತದೆ. ನಿನಗೂ ಮತ್ತು ನಿನ್ನ ಗಂಡನಿಗೂ ಡೈವರ್ಸ್ ಆಗುತ್ತಿರುವ ವಿಚಾರ ತಿಳಿಯಿತು ಎಂದ ಅಪ್ಪುಗೆ, ಈ ವಿಚಾರವಾಗಿ ನೀವೇನು ಹೇಳ್ತೀರಾ ಭಾವ ಎಂದು ಐಕ್ಯ ಕೇಳಿದಾಗ, ನಾನು ಏನು ತಾನೇ ಹೇಳೋಕೆ ಆಗುತ್ತೆ ಅಚ್ಚುಕುಟ್ಟಿ, ಇದು ನಿಮ್ಮಿಬ್ಬರ ಬದುಕಿನ ಪ್ರಶ್ನೆ, ನೀವಿಬ್ಬರೇ ತೀರ್ಮಾನ ತೆಗೆದುಕೊಳ್ಬೇಕು. ಅಲ್ಲದೆ ನಿಮ್ಮ ನಡುವೆ ಏನಾಗಿದೆ, ಯಾವ ವಿಚಾರಕ್ಕೆ ನೀವು ದೂರವಾಗ್ತಾ ಇದ್ದೀರಾ ಅನ್ನೋದು ನಿಮಗೆ ಮಾತ್ರ ತಿಳಿದಿರುತ್ತದೆ. ಈ ಮೀಡಿಯಾದಲ್ಲಿ ತೋರಿಸುವುದನ್ನು ನಾನು ನಂಬುವುದಿಲ್ಲ. ಅವರು ಇಲಿ ಹೋದರೆ ಹುಲಿಯೇ ಹೋಯಿತು ಎನ್ನುತ್ತಾರೆ. ಆದರೂ ನಾನೊಂದು ಸಲಹೆ ಕೊಡಬಯಸುತ್ತೇನೆ ಅಚ್ಚು, ಈ ವಿಚಾರದಲ್ಲಿ ನೀನೇ ಸ್ವಲ್ಪ ತಾಳ್ಮೆಯಿಂದ ಕುಳಿತು ಯೋಚಿಸಬೇಕಿತ್ತು. ನಿನ್ನ ಗಂಡನ ಜೊತೆ ತಾಳ್ಮೆಯಿಂದ ವರ್ತಿಸಬೇಕಿತ್ತು. ನೇರವಾಗಿ ಹೇಳಬೇಕು ಅಂದರೆ ನೀನು ಎಲ್ಲ ವಿಚಾರದಲ್ಲೂ ಬಹಳ ಮೆಚೂರಾಗಿ ಯೋಚಿಸುವ ಹುಡುಗಿ. ಈ ವಿಚಾರದಲ್ಲಿ ದುಡುಕುತ್ತಿದ್ದೀಯಾ ಅನಿಸುತ್ತಿದೆ ನನಗೆ. ನಿನ್ನ ಗಂಡನ ಹತ್ತಿರ ಮನಸ್ಸು ಬಿಚ್ಚು ಮಾತಾಡಿ ಇರುವ ವೈಮನಸ್ಯಗಳನ್ನು ಕ್ಲಿಯರ್ ಮಾಡಿಕೊಂಡಿದ್ರೂ ಸಾಕಿತ್ತು. ಡೈವರ್ಸ್ವರೆಗೂ ಹೋಗುವ ಅಗತ್ಯವಿರಲಿಲ್ಲ ಕಣೋ ಅಚ್ಚು. ನೀವಿಬ್ಬರು ಆದರ್ಶ ದಂಪತಿಗಳ ಹಾಗೆ ಇದ್ದವರು, ಮೇಡ್ ಫಾರ್ ಈಚ್ ಅದರ್ ಎನ್ನುತ್ತಾನೆ ಅಪ್ಪು. ಅವನ ಮಾತಲ್ಲಿ ಎಳ್ಳಷ್ಟು ನಾಟಕೀಯತೆ ಇರಲಿಲ್ಲ. ಗಂಡನ ಬಿಟ್ಟ ಹೆಣ್ಣನ್ನು ವ್ಯಂಗ್ಯ ಮಾಡುವುದಾಗಲಿ ಅಥವಾ ನನ್ನನ್ನು ರಿಜೆಕ್ಟ್ ಮಾಡಿದರ ಪರಿಣಾಮವೇ ಇದು ಎನ್ನುವ ಅಣಕವಾಗಲಿ ಇರಲಿಲ್ಲ. ಪ್ರಾಮಾಣಿಕವಾಗಿಯೇ ಅವಳ ದಾಂಪತ್ಯ ಉಳಿಯಲಿ ಎಂದು ಹೇಳಿದ್ದ ಅಪ್ಪು.
ಅದೆಲ್ಲ ಪ್ರಯತ್ನ ಮಾಡಿ ನೋಡಿದ್ದೀನಿ ಭಾವ, ಕೊನೆಗೆ ಎಲ್ಲವೂ ಸಾಕು ಅಂತ ಆ ಸಂಬಂಧದಿಂದ ಹೊರಬಂದಿದ್ದು. ನಾನೀಗ ಒಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಪ್ರಾಮಾಣಿಕವಾಗಿ ಉತ್ತರ ಕೊಡಿ ಎಂದ ಐಕ್ಯಳಿಗೆ ಸರಿ ಅದೇನು ಕೇಳು ಅಚ್ಚು ಎಂದವನಿಗೆ ಐಕ್ಯ, ನೀವು ನನಗೊಂದು ಮುತ್ತುಮಣಿಯನ್ನು ಗಿಫ್ಟ್ ಮಾಡಿದ್ರಲ್ಲ, ಆ ಮುತ್ತಿನ ಮಣಿಯನ್ನು ನಿಮಗೆ ಕೊಟ್ಟವರು ಯಾರು ಭಾವ ಎಂದು ಪ್ರಶ್ನಿಸಿದಾಗ, ನಿನ್ನ ಗೆಳತಿ ಸಮನ್ವಿ ಜೋಸೆಫ್ ಕೊಟ್ಟಿದ್ದು ಅಚ್ಚು, ಅವಳಿಗೆ ಅವಳ ತಮ್ಮ ಕೊಟ್ಟಿದ್ದಂತೆ, ಅದನ್ನೇ ಅವಳು ನನಗೆ ಕೊಟ್ಟಳು, ನಾನು ಅದನ್ನು ನಿನಗೆ ಕೊಟ್ಟೆ ಅಷ್ಟೇ, ಯಾಕೋ ಅಚ್ಚು ಏನಾಯಿತು ಎಂದ ಅಪ್ಪುಗೆ, ಏನಿಲ್ಲ ಭಾವ, ಆ ಮುತ್ತಿನ ಮಣಿಯ ಹಿಂದೆ ದೊಡ್ಡ ಕಥೆಯೇ ಇದೆ, ಹಾಗೆ ಮತ್ತೊಂದು ಪ್ರಶ್ನೆಗೆ ಯಾವುದೇ ಮುಚ್ಚುಮರೆ ಇಲ್ಲದೆ ಉತ್ತರ ಕೊಟ್ಟು ಬಿಡಿ. ನೀವು ಮತ್ತು ಸ್ಯಾಮ್ ಒಬ್ಬರಿಗೊಬ್ಬರು ಪ್ರೀತಿ ಮಾಡ್ತಾ ಇದ್ರಾ ಎಂದು ಪ್ರಶ್ನಿಸುತ್ತಾಳೆ ಐಕ್ಯ. ಆ ಪ್ರಶ್ನೆಗೆ ಉತ್ತರಿಸಲು ಅವನು ಒಂದು ಸೆಕೆಂಡ್ ಕೂಡ ತೆಗೆದುಕೊಳ್ಳಲಿಲ್ಲ. ಅವನ ಮನದಲ್ಲಿ ಅಚ್ಚಳಿಯದೆ ಉಳಿದಿದ್ದ ಹೆಣ್ಣಿನ ಹೆಸರು ಐಕ್ಯ ಅಂದ ಮೇಲೆ ಹೇಗೆ ತಾನೇ ಸಮಯ ತೆಗೆದುಕೊಳ್ಳುತ್ತಾನೆ? ತಕ್ಷಣಕ್ಕೆ ಇಲ್ಲ ಅಚ್ಚು, ನಾನು ಯಾವತ್ತೂ ಅವಳನ್ನು ಪ್ರೇಯಸಿಯ ದೃಷ್ಟಿಯಿಂದ ನೋಡಲೇ ಇಲ್ಲ, ನನಗೆ ನನ್ನ ತಂಗಿಯರು ಹೇಗೋ ಅವಳು ಕೂಡ ಹಾಗೆಯೇ ಎನ್ನುತ್ತಾನೆ. ಅವಳು ನಿಮಗೆ ಪ್ರಪೋಸ್ ಮಾಡಿಲ್ವಾ ಎಂದು ಐಕ್ಯ ಮತ್ತೊಮ್ಮೆ ಪ್ರಶ್ನಿಸಿದಾಗ, ಹೌದಮ್ಮ, ಅವಳು ನನಗೆ ಪ್ರಪೋಸ್ ಮಾಡಿದ್ದು, ನಾನದನ್ನು ರಿಜೆಕ್ಟ್ ಮಾಡಿದ್ದು ಎರಡೂ ಕೂಡ ಸತ್ಯವೇ. ಅವಳು ನನ್ನನ್ನು ಪ್ರೀತಿಸುತ್ತೇನೆ ಎಂದಾಗ ನೇರವಾಗಿ ಅವಳ ಹತ್ತಿರ, ಕ್ಷಮಿಸು ಸಮನ್ವಿ, ನಾನು ನಿನ್ನನ್ನು ಪ್ರೀತಿಸಲು ಸಾಧ್ಯವಿಲ್ಲ, ನಾನೀಗಾಗಲೇ ಬೇರೆ ಹುಡುಗಿಯನ್ನು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದೆ. ಅವಳು ಆ ಹುಡುಗಿ ಯಾರು ಅಂತ ಕೇಳಬಹುದಾ ಎಂದಾಗ ನಿನ್ನ ಹೆಸರನ್ನೇ ಹೇಳಿದ್ದೆ, ಯಾಕಂದರೆ ಆಗ ನಾನು ನಿನ್ನನ್ನೇ ಪ್ರೀತಿಸುತ್ತಿದ್ದದ್ದು. ಅದರ ನಂತರವೂ ಸಮನ್ವಿ ಬಹಳ ಹಠ ಮಾಡುತ್ತಿದ್ದಳು. ನೀವು ನನ್ನನ್ನೇ ಪ್ರೀತಿಸಬೇಕು, ನಾನು ನಿಮ್ಮನ್ನೇ ಪ್ರೀತಿಸುತ್ತೇನೆ. ಬಹುಶಃ ನೀವು ನನ್ನ ಧರ್ಮವನ್ನು ಮನಗಂಡು ಈ ರೀತಿ ಹೇಳ್ತಾ ಇದ್ದೀರಾ ಅನಿಸುತ್ತೆ, ನಿಮಗೋಸ್ಕರ ನಾನು ನಿಮ್ಮ ಧರ್ಮಕ್ಕೆ ಕನ್ವರ್ಟ್ ಆಗ್ತೀನಿ, ಹಾಗೆ ಹೀಗೆ ಏನೆಲ್ಲ ಹೇಳುತ್ತಿದ್ದಳು. ಆಗ ನಾನೇ ಅವಳಿಗೆ ಸಮಾಧಾನ ಮಾಡಿದ್ದೆ. ನೋಡು ಸಮನ್ವಿ, ನಾವ್ಯಾರೂ ಧರ್ಮಾಂಧರಲ್ಲ, ಜಾತಿ ಧರ್ಮ ಮತ ಎಂದು ಯಾವ ಭೇದವನ್ನು ಸಹ ಮಾಡುವುದಿಲ್ಲ. ಹಾಗೆ ನಾವು ಭೇದ ಮಾಡುವವರೇ ಆಗಿದ್ರೆ ನಿನ್ನನ್ನು ಮನೆಯ ಮಗಳಂತೆ ನೋಡುತ್ತಿರಲಿಲ್ಲ. ನಾನು ಇದುವರೆಗೆ ನನ್ನ ತಂಗಿಯರಂತೆ ನಿನ್ನನ್ನು ನೋಡಿರುವುದು, ನಿನ್ನ ಮೇಲೆ ಪ್ರೀತಿ ಪ್ರೇಮದ ಭಾವನೆಗಳಿಲ್ಲ ಎಂದಾಗ ಅವಳು, ಇಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರಾ, ಇದುವರೆಗೂ ನನ್ನನ್ನು ಪ್ರೀತಿ ಮಾಡ್ತಾ ಇದ್ರಿ, ಈಗ ಐಕ್ಯ ಬೇಕು ಅಂತ ಹೀಗೆಲ್ಲ ಹೇಳ್ತಾ ಇದ್ದೀರಾ, ನಾನು ಅಂಗವಿಕಲೆ ಅಂತ ಈಗ ನನ್ನನ್ನು ಬೇಡ ಅಂತ ಹೇಳ್ತಾ ಇದ್ದೀರಾ ಎಂದು ಏನೇನೋ ಕಲ್ಪನೆಯಲ್ಲೇ ಮಾತನಾಡಿದಳು. ಸಾಲದಕ್ಕೆ ನನ್ನ ತಮ್ಮನಿಗೆ ಹೇಳಿ ನಿಮಗೆ ಎಷ್ಟು ಬೇಕಾದರೂ ದುಡ್ಡು ಕೊಡಿಸುವೆ, ನನ್ನ ತಮ್ಮ ಪ್ರಿನ್ಸ್ ಹತ್ರ ಕೋಟಿಗಟ್ಟಲೆ ಹಣವಿದೆ ಅಂತೆಲ್ಲ ನನಗೆ ಹಣದ ಆಮಿಷ ತೋರಿಸಿದಳು. ಕೊನೆಗೆ ನಾನು ಅವಳಿಗೆ ಜೋರು ಮಾಡಿ ಇನ್ಯಾವತ್ತೂ ಪ್ರೀತಿ ಪ್ರೇಮದ ಹೆಸರು ಹೇಳಿಕೊಂಡು ನನ್ನೊಂದಿಗೆ ಮಾತನಾಡಬೇಡ ಎಂದು ಸುಮ್ಮನಾಗಿದ್ದೆ ಎನ್ನುತ್ತಾನೆ.
ಈಗಲೂ ಅವನ ಮಾತಿನಲ್ಲಿ ಯಾವ ಉದ್ವೇಗವೂ ಇರಲಿಲ್ಲ. ಸಹಜವಾಗಿಯೇ ಹೇಳಿದ್ದ ಅಪ್ಪು. ಸುಳ್ಳು ಹೇಳುವವರಾದರೆ ಒಂದು ಕ್ಷಣಕ್ಕಾದರೂ ತಡವರಿಸುತ್ತಾರೆ. ಆದರೆ ಅಪ್ರಮೇಯ ನಾಯರ್ನ ಮಾತುಗಳು ದೃಢವಾಗಿತ್ತು. ಅವನ ಮಾತಲ್ಲಿ ಸ್ವಲ್ಪವೂ ತಡವರಿಕೆ ಇರಲಿಲ್ಲ. ಸತ್ಯವನ್ನು ಹೇಳುವಾಗ ಯಾಕೆ ತಡವರಿಸಬೇಕು ಅಲ್ವಾ? ಇದೆಲ್ಲ ಯಾವಾಗ ಆಗಿದ್ದು ಬಾವ? ಅಂದರೆ ಅವಳ ಸಾವಿಗೆ ನೀವು ಕೂಡ ಬಂದಿದ್ರಲ್ವಾ? ಸಾವಿಗೂ ಎಷ್ಟು ದಿನಗಳ ಮುಂಚೆ ಇದೆಲ್ಲ ಆಗಿದ್ದು ಎಂದ ಐಕ್ಯಗೆ, ದಿನಗಳೆಲ್ಲ ಅಚ್ಚುಕುಟಿ ಸರಿ ಸುಮಾರು ಆರು ತಿಂಗಳ ನಂತರ ಅವಳು ಸತ್ತಿದ್ದು ಅನಿಸುತ್ತೆ. ಹೌದು, ಕರೆಕ್ಟಾಗಿ ಆರು ತಿಂಗಳೇ ಕಳೆದು ಹೋಗಿತ್ತು. ಅವಳು ನನಗೆ ಪ್ರಪೋಸ್ ಮಾಡಿದ್ದು ಅವಳ ಹಬ್ಬ ಕ್ರಿಸ್ಮಸ್ ಬರುವ ಡಿಸೆಂಬರ್ ತಿಂಗಳಿನಲ್ಲಿ. ಬಟ್ ಅವಳು ಸತ್ತಿದ್ದು ಜೂನ್ ತಿಂಗಳಿನಲ್ಲಿ. ನನ್ನ ತಂಗಿ ಅಕ್ಷರಾಳ ಬರ್ತ್ಡೇಗೆ ಇನ್ನೊಂದು ವಾರವಿತ್ತು. ಆ ಸಮಯದಲ್ಲಿ ಅವಳು ಸತ್ತಿದ್ದು. ಅಕ್ಷರಾಳ ಬರ್ತ್ಡೇಗೆ ಅವಳನ್ನು ಕ ಕೂಡ ಕರೆಯಬೇಕು ಎಂದೆಲ್ಲ ಮನೆಯಲ್ಲಿ ಮಾತನಾಡಿದ್ವಿ. ಆಗಲೇ ಅವಳ ಸಾವಿನ ಸುದ್ದಿಯನ್ನು ನೀನೇ ಹೇಳಿದ್ದು. ಯಾಕಚ್ಚು ಇದನ್ನೆಲ್ಲ ಕೇಳ್ತಾ ಇದೆಯಾ ಎಂದ ಅಪ್ಪುಗೆ, ಏನಿಲ್ಲ ಭಾವ, ಅವಳ ಸಾವಿಗೆ ನಾವಿಬ್ಬರು ಹೊಣೆಗಾರರು ಎನ್ನುವ ಮಾತು ಬಂತು. ನೀವು ಅವಳೊಂದಿಗೆ ಚೆನ್ನಾಗಿದ್ದುಕೊಂಡು ಪ್ರೀತಿ ಪ್ರೇಮದ ನಾಟಕವಾಡಿ ಕೊನೆಗೆ ಅವಳನ್ನು ಗರ್ಭಿಣಿ ಮಾಡಿ ಕೈ ಬಿಟ್ಟಿದ್ದೀರಾ, ಅದಕ್ಕೆ ಅವಳು ಸತ್ತಿದ್ದು ಎನ್ನುವ ಅಪವಾದ ಬಂತು. ಅದಕ್ಕಾಗಿ ಇದನ್ನೆಲ್ಲ ಕೇಳಿದ್ದು ಎಂದು ಐಕ್ಯ ಶಾಂತ ರೀತಿಯಲ್ಲಿ ನುಡಿದರೆ ಆಘಾತಕ್ಕೊಳಗಾದವನಂತೆ, ಏನು ಹೇಳ್ತಾ ಇದೆಯಾ ಅಚ್ಚು? ನಾನು ನೀನು ಅವಳ ಸಾವಿಗೆ ಕಾರಣವಾಗ್ತೀವಾ? ಛೇ, ಯಾರು ಹೀಗೆಲ್ಲ ಹೇಳಿದ್ದು ಎಂದವನಿಗೆ, ಯಾರೋ ಒಬ್ಬರು ಹೇಳಿದ್ರು ಬಾವ, ಆದರೂ ನಾನಂತೂ ಅವರ ಮಾತನ್ನು ಸಾರಾಸಗಟಾಗಿ ತಿರಸ್ಕರಿಸಿಬಿಟ್ಟೆ ಬಿಡಿ. ನನಗೆ ಗೊತ್ತಿತ್ತು ನೀವು ತಪ್ಪು ಮಾಡುವ ಪೈಕಿಯಲ್ಲ ಅಂತ ಎಂದಾಗಲೂ ಐಕ್ಯ ನಿರಾಳವಾಗಿಯೇ ಇದ್ದಳು. ಆ ಹುಡುಗಿ ನಾನವಳ ಪ್ರೀತಿಯನ್ನು ನಿರಾಕರಿಸಿದಾಗ ನೀವು ನನ್ನ ಪ್ರೀತಿಯನ್ನು ಒಪ್ಪದೆ ಹೋದರೆ ನಾನು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ ಅಂತೆಲ್ಲ ಹೇಳಿದಳು ಅಚ್ಚು. ಆಗ ನಾನೇ ಅವಳಿಗೆ ಜೋರು ಮಾಡಿದ್ದಾನೆ. ಹಾಗೆಲ್ಲ ಮಾಡೋದು ತಪ್ಪು ಎಂದು ಬುದ್ಧಿ ಹೇಳಿದ್ದೇನೆ. ನಿನ್ನನ್ನು ಸಾಕಿ ಬೆಳೆಸಿದ ತಂದೆಗೆ ಇದೇ ಏನು ನೀನು ಕೊಡುವ ಉಡುಗೊರೆ? ಅವರು ತೋರಿಸಿದ ಹುಡುಗನನ್ನು ಮದುವೆಯಾಗಿ ಚೆನ್ನಾಗಿರು, ನಿನ್ನ ಮದುವೆಗೂ ಕರಿ, ಒಬ್ಬ ಅಣ್ಣನಾಗಿ ಬರ್ತೀನಿ ಅಂತ ಬುದ್ಧಿ ಹೇಳಿದ್ದೀನಿ ಅಚ್ಚು. ಅದರ ನಂತರ ಅವಳೆಂದಿಗೂ ನನಗೆ ಮೆಸೇಜ್ ಮಾಡಿಲ್ಲ, ಕಾಲ್ ಮಾಡಲಿಲ್ಲ. ಒಂದು ದಿನ ಪ್ರಪೋಸ್ ಮಾಡಿದಳು, ನಾನು ರಿಜೆಕ್ಟ್ ಮಾಡಿದೆ ಅಷ್ಟೇ. ಮತ್ತೆ ನಮ್ಮಿಬ್ಬರ ನಡುವೆ ಯಾವ ಮಾತುಕತೆ ಕೂಡ ಇರಲಿಲ್ಲ ಎನ್ನುವ ಅಪ್ಪುಗೆ, it's okay ಬಾವಾ, ನೀವು ಇಷ್ಟೆಲ್ಲ ಸಮಜಾಯಿಷಿ ಕೊಡುವ ಅಗತ್ಯವಿಲ್ಲ, ನಿಮ್ಮನ್ನು ನಾನು ನಂಬುತ್ತೇನೆ. ಸರಿ ಭಾವ, ಇನ್ನು ಯಾವುದಾದ್ರೂ ವಿಚಾರ ಬೇಕಾದರೆ ನಾನೇ ನಿಮಗೆ ಕಾಲ್ ಮಾಡ್ತೀನಿ, ಟೇಕ್ ಕೇರ್ ಎಂದು ಕಾಲ್ ಕಟ್ ಮಾಡಿದ ಐಕ್ಯ ಆ ಡೆತ್ ನೋಟ್ ಹಿಡಿದು, ಹಾಗಾದರೆ ಈ ಡೆತ್ ನೋಟನ್ನು ಇವಳು ಅಪ್ಪು ಬಾವ ರಿಜೆಕ್ಟ್ ಮಾಡಿದಾಗಲೇ ಬರೆದಿರಬಹುದು. ಆರು ತಿಂಗಳ ಮುಂಚೆ ಬರೆದಿದ್ದಾಳೆ, ಆದರೂ ಸತ್ತಿಲ್ಲ. ಅದಾದ ನಂತರವೇ ಅವಳು ನನ್ನೊಂದಿಗೆ ಮಾತು ಕಡಿಮೆ ಮಾಡಿದ್ದು, ಮಾತು ಬಿಟ್ಟು ಕೆಲಸವನ್ನು ಬಿಟ್ಟು ಮನೆಯಲ್ಲೇ ಕುಳಿತಿದ್ದು. ನನ್ನ ಅನುಮಾನದ ಪ್ರಕಾರ ಅವಳು ಆ ಆರು ತಿಂಗಳಲ್ಲಿ ಮತ್ತೆ ಎಲ್ಲೋ ದಾರಿ ತಪ್ಪಿದ್ದಾಳೆ. ಅದಕ್ಕಾಗಿಯೇ ಅವಳು ಆತ್ಮಹತ್ಯೆ ಮಾಡಿಕೊಂಡಿರುವುದು. ನಿಜವಾದ ಕೊಲೆಗಾರ ಬೇರೆ ಯಾರೋ ಇದ್ದಾರೆ.
ಅದನ್ನು ಮೊದಲು ಕಂಡುಹಿಡಿಯಬೇಕು. ಕಂಡುಹಿಡಿದು ನಿಜವಾದ ಕೊಲೆಗಾರನನ್ನು ಶೌರ್ಯ ಮತ್ತು ಶ್ರಮ್ನ ಎದುರು ನಿಲ್ಲಿಸಿ ಇಬ್ಬರ ಕಪಾಳಕ್ಕೂ ಸರಿಯಾಗಿ ಬಾರಿಸುತ್ತೇನೆ ಎನ್ನುತ್ತಾ ಮತ್ತೆ ಮತ್ತೆ ಅವಳ ಡೆತ್ ನೋಟ್ ಓದಿದ ಐಕ್ಯ ಮರಳಿ ಅದನ್ನು ಸ್ಕೂಟಿಯೊಳಗೆ ಇಟ್ಟು, ನಿನ್ನ ನಿಜವಾದ ಕೊಲೆಗಾರನನ್ನು ಕರೆದುಕೊಂಡು ವಾಪಸ್ ಬರ್ತೀನಿ ಸ್ಯಾಮ್ ಎಂದು ಅಲ್ಲಿಂದ ಹೊರಡುತ್ತಾಳೆ. ಅವಳು ಅಲ್ಲಿಂದ ಹೊರಡುವವರೆಗೂ ದೂರದಲ್ಲಿ ಕಾರ್ ನಿಲ್ಲಿಸಿಕೊಂಡು ಕುಳಿತಿದ್ದ ಶೌರ್ಯ. ಯಾವಾಗ ಅವಳ ಸ್ಕೂಟಿ ಮುಂದೆ ಹೋಯ್ತೋ ತಾನು ಕೂಡ ಅವಳ ಹಿಂದೆಯೇ ಹೋಗಿ ಅವಳ ಸ್ಕೂಟಿಯ ಪಕ್ಕದಲ್ಲಿ ಹಾರ್ನ್ ಮಾಡುತ್ತಾನೆ. ಒಮ್ಮೆ ಅವನತ್ತ ನೋಡಿದವಳು ಮತ್ತೆ ಮುಖ ತಿರುಗಿಸಿದಾಗ ಸ್ಕೂಟಿ ನಿಲ್ಲಿಸು ಹೆಂಡ್ತಿ ಎಂದು ಕಿರುಚುತ್ತಾನೆ. ಆದರೂ ಇವಳು ನಿಲ್ಲಿಸದೆ ಹೋದಾಗ ತಾನೇ ಸ್ಕೂಟಿಗೆ ಕಾರನ್ನು ಅಡ್ಡ ಹಾಕುತ್ತಾನೆ. ತಾನಾಡದೆ ಉಳಿದ ಮಾತುಗಳನ್ನು ನನ್ನೆದುರು ಸುರಿಯಬೇಕು ಎನ್ನುವ ಸಲುವಾಗಿಯೇ ಹಿಂದೆ ಬಂದಿದ್ದಾನೆ ಅನ್ಸುತ್ತೆ ಈ ಸೈಕೋ ಎಂದುಕೊಂಡವಳು ಸ್ಕೂಟಿಯಿಂದ ಇಳಿದು ಅವನೆದುರು ನಿಂತರೆ, ಮತ್ತೆ ಹೆಂಡ್ತಿ, ಇಷ್ಟು ಹೊತ್ತು ನನ್ನ ಅಕ್ಕನ ಹತ್ತಿರ ಕ್ಷಮೆ ಕೇಳ್ತಾ ಇದ್ಯಾ? ಈಗ ನನ್ನ ಹತ್ತಿರವೂ ಕ್ಷಮೆ ಕೇಳಿ ನಮ್ಮಿಬ್ಬರ ಬದುಕಿಗೆ ಮತ್ತೊಂದು ಚಾನ್ಸ್ ಕೊಡು ಅಂತ ರಿಕ್ವೆಸ್ಟ್ ಮಾಡ್ತೀಯಾ ಎಂದವನ ವ್ಯಂಗ್ಯದ ಮಾತಿಗೆ ತಾನೂ ಕೂಡ ತುಟಿ ಕೊಂಕಿಸಿ ನಕ್ಕ ಐಕ್ಯ, ನಾನ್ಯಾಕೆ ನಿನ್ನ ಅಕ್ಕನ ಹತ್ರ ಕ್ಷಮೆ ಕೇಳಬೇಕು? ತಪ್ಪು ಮಾಡದ ಮೇಲೆ ಕ್ಷಮೆ ಕೇಳುವ ಅಭ್ಯಾಸವೇ ಇಲ್ಲ ನನಗೆ. ಹಾಗೆ ತಪ್ಪು ಮಾಡಿದವರನ್ನು ನನ್ನೆದುರು ಮಂಡಿಯೂರಿ ಕ್ಷಮೆ ಕೇಳಿಸುವವರೆಗೂ ಬಿಡುವುದಿಲ್ಲ ನಾನು ಎನ್ನುತ್ತಾಳೆ. ಇಷ್ಟೆಲ್ಲ ಆದರೂ ಇನ್ನೂ ಅದೇ ಅಹಂಕಾರವಿದೆಯಲ್ಲ ನಿಂಗೆ? ನನ್ನ ಪ್ರೀತಿಗೆ ಮೋಸ ಮಾಡಿದರೂ ನೀನು ಕ್ಷಮೆ ಕೇಳಲ್ವಾ ಎಂದವನ ಮಾತಿಗೆ, ಅದು ನಿನ್ನ ಕಣ್ಣಿಗೆ ಅಹಂಕಾರ ಅನಿಸಿದರೆ ನನ್ನ ಪ್ರಕಾರ ಅದು ನನ್ನ ಆತ್ಮಾಭಿಮಾನ. ನಾನು ಸಾಯುವವರೆಗೂ ಈ ಆತ್ಮಾಭಿಮಾನ ಹೀಗೆ ಇರುತ್ತೆ. ನನ್ನ ಸ್ವಾಭಿಮಾನ ಆತ್ಮಾಭಿಮಾನವನ್ನು ಕೊಂದುಕೊಳ್ಳುವ ಕೆಲಸವನ್ನು ನಾನೆಂದಿಗೂ ಮಾಡುವುದಿಲ್ಲ. ಅದಕ್ಕೆ ನಿನ್ನ ಅಕ್ಕನ ಹತ್ತಿರ ಕ್ಷಮೆ ಕೂಡ ಕೇಳಿಲ್ಲ, ಈಗ ನಿನ್ನ ಹತ್ತಿರ ಕೂಡ ಕ್ಷಮೆ ಕೇಳಲ್ಲ. ಸೈಡ್ ಬಿಡು, ನಾನು ಮನೆಗೆ ಹೋಗಬೇಕು ಎಂದವಳ ಕೈ ಹಿಡಿದವನು, ನಿನ್ನ ಭಾವನೆಗೆ ಕಾಲ್ ಮಾಡಿ ಮಾತಾಡ್ತಾ ಇದೆಯಲ್ಲ ಹೆಂಡ್ತಿ, ಒಪ್ಪಿಕೊಂಡ ಅವನು? ನನ್ನ ಅಕ್ಕನ ಪ್ರೀತಿಯನ್ನು ಕೊಂದ ಕೊಲೆಗಾರ ಅವನೇ ಅಂತ ಒಪ್ಪಿಕೊಂಡ ತಾನೇ ಎಂದವನ ಕೈಯಿಂದ ಬಿರುಸಾಗಿ ತನ್ನ ಕೈ ಬಿಡಿಸಿಕೊಳ್ಳುವ ಐಕ್ಯ, ಹುಡುಗಿಯನ್ನು ನಂಬಿಸಿ ಪ್ರೀತಿಸಿ ದಾಂಪತ್ಯ ಶುರು ಮಾಡಿ ಅವಳ ದೇಹದ ಮೇಲೆ ಆಧಿಪತ್ಯ ಸಾಧಿಸಿ ಕೊನೆಗೆ ಕೈ ಬಿಡಲು ನನ್ನ ಅಪ್ಪು ಭಾವ ನಿನ್ನಂಥ ಲುಚ್ಚ ಲೋಫರ್ ಅಲ್ಲ ಕಣೋ ಸೈಕೋ. ಅವರು ಆನೆಯನ್ನು ಪಳಗಿಸುವ ಎಕ್ಸ್ ಆರ್ಮಿ ಮ್ಯಾನ್ ಅಪ್ರಮೇಯ ನಾಯರ್ ಎಂದು ದವಡೆ ಬಿಗಿದು ಉತ್ತರಿಸುತ್ತಾಳೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಐಕ್ಯ ತನ್ನನ್ನು ಮತ್ತು ತನ್ನ ಅಪ್ಪುಭಾವನನ್ನು ನಿರಪರಾಧಿಗಳು ಅಂತ ಸಾಬೀತು ಮಾಡಬಹುದು ಅನ್ಸುತ್ತಾ? ಉತ್ತರಕ್ಕಾಗಿ ಮುಂದಿನ ಸಂಚಿಕೆಗಳನ್ನು ನಿರೀಕ್ಷಿಸಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಒಂದೆರಡು ಸಾಲುಗಳಲ್ಲಿ ಕಮೆಂಟ್ ಮೂಲಕ ತಿಳಿಸಿ.